ನಮ್ಮ ಕಿಡ್ಸ್ ಕನ್ಸಲ್ಟೆಂಟ್ ಚಾನೆಲ್ಗೆ ಸ್ವಾಗತ. ಕೆಲವು ಆಹಾರಗಳನ್ನು ತಿಂದಾಗ ಮಗುವಿನ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ, ಅಂದರೆ ಇಮ್ಯೂನ್ ಸಿಸ್ಟಮ್, ಅತಿಯಾಗಿ ಪ್ರತಿಕ್ರಿಯಿಸುವುದೇ ಆಹಾರ ಅಲರ್ಜಿ. ಅಲರ್ಜಿ ಪ್ರತಿಕ್ರಿಯೆಗಳು ಸಾಮಾನ್ಯವಾಗಿ ಆಹಾರ ತಿಂದ ಕೆಲವೇ ನಿಮಿಷಗಳಿಂದ ಗಂಟೆಗಳ ಒಳಗೆ ಕಾಣಿಸಿಕೊಳ್ಳುತ್ತವೆ. ಆಹಾರ ಅಲರ್ಜಿ ಯಾರಲ್ಲೂ ಬರಬಹುದು. ಆದರೆ ಕುಟುಂಬದಲ್ಲಿ ಅಲರ್ಜಿ ಅಥವಾ ಆಸ್ತಮಾ ಇತಿಹಾಸ ಇರುವ ಮಕ್ಕಳಿಗೆ ಬರುವ ಸಾಧ್ಯತೆ ಹೆಚ್ಚು. ಪೋಷಕರೇ, ಈ ಮುಖ್ಯ ಲಕ್ಷಣಗಳ ಬಗ್ಗೆ ಗಮನವಿರಲಿ. 1. ಚರ್ಮದ ಲಕ್ಷಣಗಳು: ಕೆಂಪು ಗುಳ್ಳೆಗಳು ಅಥವಾ ದದ್ದುಗಳು, ಅಂದರೆ ಹೈವ್ಸ್. ತುರಿಕೆ, ಮುಖ, ತುಟಿ, ಕಣ್ಣು ಅಥವಾ ನಾಲಿಗೆ ಊದಿಕೊಳ್ಳುವುದು. 2. ಜೀರ್ಣಾಂಗವ್ಯೂಹದ ಲಕ್ಷಣಗಳು: ವಾಂತಿ, ಹೊಟ್ಟೆನೋವು ಅಥವಾ ಸೆಳೆತ, ಭೇದಿ. 3. ಉಸಿರಾಟದ ಲಕ್ಷಣಗಳು: ಕೆಮ್ಮು, ಉಬ್ಬಸ ಅಥವಾ ಉಸಿರಾಡಲು ಕಷ್ಟವಾಗುವುದು, ಗಂಟಲು ಬಿಗಿದಂತೆ ಅನಿಸುವುದು. 4. ತೀವ್ರ ಲಕ್ಷಣಗಳು, ಅಂದರೆ ಅನಾಫಿಲ್ಯಾಕ್ಸಿಸ್, ತಲೆಸುತ್ತು ಅಥವಾ ಪ್ರಜ್ಞೆ ಕಳೆದುಕೊಳ್ಳುವಿಕೆ, ಕಡಿಮೆ ರಕ್ತದೊತ್ತಡ. ಯಾವುದೇ ಅಲರ್ಜಿ ಲಕ್ಷಣ ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ಸಂದೇಹಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.